ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ನೋಡ್ಬೋದು. ಇವತ್ತು ಟೈಮ್ ಬಂದು ಎಂಟು ಗಂಟೆ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ನಿಮ್ಗೆ ಇವತ್ತು ತೋರಿಸ್ತೀನಿ. ಆಮೇಲೆ ಇವತ್ತು ಒಗೆಯೋ ಬಟ್ಟೆಗಳು ಎಷ್ಟು ಇದ್ದಾವೆ ಅಂದರೆ ಬನ್ನಿ ತೋರಿಸ್ತೀನಿ ನಿಮಗೂ. ನೋಡಿ ಎಷ್ಟು ಬಟ್ಟೆಗಳಿದ್ದಾವೆ ಅಂತ. ಸ್ವಲ್ಪ ನೆನಾಕಿದ್ದೀನಿ, ಇನ್ನೂ ಸ್ವಲ್ಪ ಇದ್ದಾವೆ. ಒಂದೇ ದಿನಕ್ಕಂತೂ ಒಗೆಯೋಕ್ಕಾಗಲ್ಲ, ನಾಳೆನೂ ಸ್ವಲ್ಪ ಒಗಿತೀನಿ. ಒಂದೇ ದಿನಕ್ಕಾಗಲ್ಲ, ನಮ್ಮ ಮನೇಲಿ ಯಾವುದೇ ಮಿಶ್ ವಾಷಿಂಗ್ ಮಿಷಿನ್ ಇಲ್ಲ, ಹಾಗಾಗಿ ಕೈಲೇ ಒಗಿಬೇಕು ಅಲ್ವಾ, ಅದಕ್ಕೋಸ್ಕರ. ನಲ್ಲಿ ನೀರು ಬಿಡ್ತಾರೆ ಅಲ್ವಾ, ಅವಾಗ ನಾವು ಬಟ್ಟೆ ಒಗೆಯೋದು. ಮನೆ ನೀರು ಯೂಸ್ ಮಾಡ್ಕೊಂಡು, ಸೊಂಪು ನೀರು ಯೂಸ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಬಟ್ಟೆ ಒಗೆಯಲ್ಲ. ನಲ್ಲಿ ನೀರು ಬಿಟ್ಟಾಗಲೇ ಬಟ್ಟೆ ಒಗೆಯೋದು. ಅದಕ್ಕೋಸ್ಕರ ತುಂಬ ಹೊತ್ತು ಬಿಡಲ್ಲ ನೀರನ್ನು. ಅಮ್ಮಮ್ಮ ಅಂತ ಬಿಟ್ಟರೆ ಒನ್ ಅವರ್ ಬಿಡ್ಬೋದು ಅಷ್ಟೇ ನೀರು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಒಗೆಯೋಣ ಅಂತೇಳಿ ಇವತ್ತು ಸ್ವಲ್ಪ ಒಗೆದು ನಾಳೆ ಸ್ವಲ್ಪ ಒಗಿತೀನಿ. ಅದಕ್ಕೆ ಸ್ವಲ್ಪ ನೆನೆ ಹಾಕಿದ್ದೀನಿ ಅಷ್ಟೇ. ಮತ್ತು ಇವಾಗ ರೊಟ್ಟಿ ಮಾಡ್ಕೊಂಡು ತಿಂದು ಬಟ್ಟೆ ಒಗಿಬೇಕು. ನೀರು ನೀರು ಬಿಡೋದ್ರೊಳಗೆ ನಾನು ರೊಟ್ಟಿ ಹಾಕಬೇಕು. ಬನ್ನಿ.
ರೊಟ್ಟಿ ಮಾಡೋಕ್ಕೆ ಚಟ್ನಿ ಮಾಡೋಣ ಅಂತ ಕೊತ್ತಂಬರಿ ಸೊಪ್ಪನ್ನ ಕಿತ್ಕೊಂಬರೋಣ ಅಂತ ನಾವು ಟೊಮೊಟೊ ಗಿಡ ಹಾಕಿದ್ದೀವಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಿ ನಮ್ಮ ಟೊಮೊಟೊ ಗಿಡ. ಏನು ಗೊತ್ತಾ, ನಾವು ಹಾಕೋ ಬೆಳೆ, ನಮ್ಮ ರೈತರು ಹಾಕಿ ಬೆಳೆಯೋ ಬೆಳೆಗೆ ಯಾವತ್ತೂ ರೇಟ್ ಬರಲ್ಲ. ಅದೇ ನಾವು ದುಡ್ಡು ಕೊಟ್ಟು ತಂದು ತಿನ್ನೋದಾದರೆ ಎಷ್ಟು ರೇಟು ಅಲ್ವಾ.
ರೊಟ್ಟಿ ಹಿಟ್ಟು ಕೂಡ ರೆಡಿ ಆಗೈತೆ, ಕಲಸಿಟ್ಟಿದ್ದೀನಿ. ಚಟ್ನಿನೂ ರೆಡಿ ಆಗೈತೆ. ಅಪ್ಪ ಅಮ್ಮ ಬರಬೇಕು, ರೆಡಿ ಮಾಡಿ ಇಟ್ಟಿದ್ದೀನಿ. ಅಪ್ಪ ನೆನ್ನೆ ಟೊಮೊಟೊ ಹಣ್ಣು ಬಿಡಿಸಿದ್ವಿ ಸಂತೆಗೆ ಅಂತ, ಟೊಮೊಟೊ ತಗೊಂಡೋಗಿದ್ದಾರೆ. ಅವ್ರು ಬರಬೇಕು. ಅಮ್ಮ ಚೀಟಿ ಇತ್ತು ಅಂತ ದುಡ್ಡು ಕಟ್ಟಿ ಬರ್ತೀನಿ ಅಂತ ಹೋಗಿದ್ದಾರೆ. ಅವ್ರು ಬಂದಮೇಲೆ ರೊಟ್ಟಿ ಹಾಕಿ ಕೊಡಬೇಕು. ಮುಂಚೆನೇ ರೊಟ್ಟಿ ಹಾಕಿ ಇಕ್ಕಿದ್ರೆ ಗೋಧಿ ಮತ್ತು ಅಕ್ಕಿ ಮಿಕ್ಸ್ ಮಾಡಿರೋದ್ರಿಂದ, ಗೋಧಿ ಮಿಕ್ಸ್ ಮಾಡಿರೋದ್ರಿಂದ ರೊಟ್ಟಿನ ಮೊದಲೇ ಹಾಕಿ ಇಟ್ಬಿಟ್ರೆ ಅದೆಲ್ಲ ನಾರಾಗೋಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಅದಕ್ಕೆ ಅವ್ರು ಬಂದಮೇಲೆ ಬಿಸಿ ಹಾಕ್ಕೊಟ್ರೆ ತಿನ್ಕೊತಾರೆ. ಆಮೇಲೆ ನನ್ನ ಕೆಲಸ ನಾನು ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ.
ಅಪ್ಪ ಅಮ್ಮ ಇನ್ನೂ ಬಂದಿರಲಿಲ್ಲ. ಅಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ಬೆ ತೊಳೆದು ಇಟ್ಟಿದ್ನಲ್ಲ, ಅವನ್ನೆಲ್ಲ ದಬ್ಬುಯನ ಅಂತೇಳಿ ಎಲ್ಲ ಸ್ಟ್ಯಾಂಡಿಗೆ ಹಾಕ್ತಾ ಇದ್ದೀನಿ. ಇನ್ನೂ ನೀರು ಕೂಡ ಬಿಟ್ಟಿರಲಿಲ್ಲ ಬಟ್ಟೆ ವಾಶ್ ಮಾಡೋಣ ಅಂತ ಅಂದರೆ. ಅದಕ್ಕೆ ಆಮೇಲೆ ಇನ್ನೊಂದೇನೆಂದರೆ, ನಾನು ಪಾತ್ರೆ ಜೋಡಿಸೋದು ನಾನು ಎಲ್ಲೆಲ್ಲಿ ಇಟ್ಟಿರ್ತೀನೋ ಅಲ್ಲೇ ಇರಬೇಕು. ಬೇರೆಯವ್ರು ಜೋಡಿಸಿದ್ರೆ ನನಗೆ ಇಷ್ಟ ಆಗಲ್ಲ. ಇವನ್ ನಮ್ಮಮ್ಮ ಜೋಡಿಸಿದ್ರೂ ನನಗೆ ಇಷ್ಟ ಆಗಲ್ಲ. ನಾನು ಎಲ್ಲೆಲ್ಲಿ ಇಟ್ಟಿರ್ತೀನೋ ಅಲ್ಲಲ್ಲೇ ಇಟ್ಟಿರಬೇಕು. ಮತ್ತು ಕರೆಂಟ್ ಬಂದಿತ್ತು, ಕುಡಿಯೋಕ್ಕೆ ನೀರನ್ನ ನೀರನ್ನ ತಂದು ಹಾಕ್ತಾಯಿದ್ದೆ. ಮತ್ತು ಹೆಂಗೂ ನಾಳೆ ಮಂಗಳವಾರ ಪೂಜೆಗೆ ಅಂತ ಒಂದೇ ಸಲ ಎಲ್ಲ ಕಿಟಕಿದು ಕಂಬಿ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದೇ ಸಲ ಗುಡಿಸ್ತಾ ಇದ್ದೆ ಕಸ ಎಲ್ಲನ.
ಏನು ಅಂದರೆ, ನಾನು ಎಲ್ಲಿಂದ ಬರುತ್ತಪ್ಪ ನಮ್ಮ ಮನೆಗೆ ಧೂಳು ಇಷ್ಟೊಂದು, ಎಲ್ಲೂ ಕಿಟಕಿನೂ ಕ್ಲೋಸ್ ಮಾಡಿರ್ತೀವಿ ಅಲ್ವಾ, ಎಲ್ಲಿಂದ ಬರುತ್ತೆ ಅಂದ್ಕೊಂಡ್ರೆ ನಾವು ಓಡಾಡಿರ್ತೀವಿ ಅಲ್ವಾ ಮನೆ ಒಳಗಡೆ, ಅದು ಕಸ ಎಲ್ಲ ಗುಡಿಸ್ತೀವಿ ಅಲ್ವಾ, ಅದೇ ಧೂಳು ಕಿಟಕಿ ಕಂಬಿ ಮೇಲೆ ಕುತ್ಕೊಳ್ಳುತ್ತೆ ಅಂತ ನನಗೆ ಆಮೇಲೆ ಗೊತ್ತಾಯಿತು. ರೂಮಿಂದ ಕ್ಲೀನ್ ಮಾಡ್ಕೊಂಬರೋಣ ಅಂತ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೆ. ಮತ್ತು ಅಡುಗೆ ಮನೆಗೆ ರೊಟ್ಟಿ ಎಲ್ಲ ಹಾಕಿದ್ದಾಗಿತ್ತಲ್ಲ, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು. ಅದ್ರ ಮೇಲೆ ರೊಟ್ಟಿ ಹಿಟ್ಟು ಎಲ್ಲ ಬಿದ್ದಿತ್ತು ನೋಡಿ ಹೆಂಗಿದೆ ಅಂತ. ಅದಕ್ಕೋಸ್ಕರ ಎಲ್ಲ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ಮಾತ್ರ ಅಡುಗೆ ಮನೆ ಕ್ಲೀನಾಗಿರಬೇಕು. ಯಾರಾದರೂ ಬಂದು ಅಡುಗೆ ಮನೇಲಿ ನಿಂತ್ಕೊಂಡ್ರೆ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತ ಅನ್ನಿಸ್ಬೇಕು, ಆ ಥರ ಇರಬೇಕು ಅಡುಗೆ ಮನೆ. ನನಗೆ ಹಂಗೆ ಇಷ್ಟ. ನಾನು ಯಾವಾಗಲೂ ಡೈಲಿ ಅಷ್ಟೇ, ವೀಡಿಯೋಗೋಸ್ಕರ ಅಂತೂ ಕ್ಲೀನ್ ಮಾಡ್ತಿಲ್ಲ ನಾನು. ಡೈಲಿ ಯಾವಾಗಲೂ ನನಗೆ ಅಡುಗೆ ಮನೆ ನೀಟಾಗೇ ಇರಬೇಕು, ನಾನು ಹಾಗೆ ಇಟ್ಕೊಳ್ಳೋದು. ವೀಡಿಯೋ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿರೋದು ಏನಕ್ಕೆ ಅಂದರೆ, ಒಂದು ಕೆಲಸ ಮಾಡುವಾಗ ಎಷ್ಟೊತ್ತಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಸುಮ್ಮನೆ ವೀಡಿಯೋ ಲೆಂತಿ ಆಗುತ್ತೆ ಅಂತ. ಈ ವಿಡಿಯೋ ಎಡಿಟ್ ಮಾಡುವಾಗಲೂ ಅಷ್ಟೇ, ಎಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿದ್ದೀನಿ, ಆದರೂ ಇರಲಿ ಪರವಾಗಿಲ್ಲ, ಏನು ಬೋರ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋ ಫಾಸ್ಟ್ ಮಾಡಿದ್ದೀನಿ, ವೀಡಿಯೋ ಬೋರ್ ಆಗಲ್ಲ ನಿಮಗೆಲ್ಲ. ನನಗೆ ಯಾವಾಗಲೂ ನಿಜವಾಗ್ಲೂ ಸೀರಿಯಸ್ಸಾಗಿ ಹೇಳ್ತೀನಿ, ನನಗೆ ಅಡುಗೆ ಮನೆ ಮಾತ್ರ ಕ್ಲೀನಾಗಿರಬೇಕು. ಅದಕ್ಕೋಸ್ಕರ ನೀಟಾಗಿ ಒರೆಸ್ಕೊಂಡು, ನಮ್ಮ ಅಮ್ಮ ಅಂತೂ ದಿನ ಒರೆಸ್ತಾನೆ ಇರ್ತಾಳೆ, ದಿನ ಒರೆಸ್ತಾನೆ ಇರ್ತಾಳೆ ಅಂತ ಅಂತಿರುತ್ತೆ ನಮ್ಮಮ್ಮ. ನನಗೆ ನಿಜ ಅಡುಗೆ ಮನೆ ಅಂತೂ ನೀಟಾಗಿರಬೇಕು. ನೀವು ಎಲ್ಲ ಹಿಂಗೇನಾ? ಹೆಣ್ಮಕ್ಳು ಅಂದಮೇಲೆ ಆಲ್ಮೋಸ್ಟ್ ಅಡುಗೆ ಮನೆ ಮಾತ್ರ ನೀಟಾಗಿ ಇಟ್ಕೊಂಡಿರ್ತಾರೆ ಅಲ್ವಾ? ನೋಡೋಕ್ಕೆ ಒಳಗಡೆ ಬಂದು ನಿಂತ್ಕೊಂಡ್ರೆ ಒಂದು ಸ್ವಲ್ಪ ಆರಾಮ್ ಫೀಲ್ ಆಗಬೇಕು, ಆವಾಗಲೇ ಚೆಂದ. ಸೈಡಲ್ಲಿರೋ ಬಾಕ್ಸ್ಗಳ್ನೂ ಕೂಡ ಬಿಡಲ್ಲ, ಒರೆಸ್ತಾನೆ ಇರ್ತೀನಿ. ಆವಾಗ ನೋಡಿ ಫೈನಲಿ ಈ ಥರ ಇದೆ ಅಡುಗೆ ಮನೆ. ಸಿಂಕು ಎಲ್ಲ ತೊಳೆದು ನೀಟ್ ಮಾಡಿದ್ದೀನಿ. ಮುಂಚೆ ಇದ್ದಿದ್ದಕ್ಕೂ ಈಗಿರೋದಕ್ಕೂ ಎಷ್ಟು ವ್ಯತ್ಯಾಸ ಐತೆ ಅಲ್ವಾ? ಎಷ್ಟು ಅಂದರೆ ಹನ್ನೊಂದುವರೆ ಆಗೈತೆ ನಾನು ತಿಂಡಿ ತಿಂತಾಯಿದ್ದೀನಿ, ಇನ್ನೂ ನೀರು ಬಿಟ್ಟಿಲ್ಲ ಅವರು. ಏನು ಮಾಡೋದು ಹೇಳಿ? ಅದಕ್ಕೆ ಹಂಗೆ ಟಿ ವಿ ನೋಡಿಕೊಂಡು ರೊಟ್ಟಿ ಹಾಕಿದ್ದೆ ಅಲ್ವಾ, ರೊಟ್ಟಿ ತಿನ್ಕೊಂಡು ಕೂತಿದ್ದೀನಿ ಸ್ವಲ್ಪ ಹೊತ್ತು. ನೀರು ಬಿಟ್ಟಿರಲಿಲ್ಲ, ಅದಕ್ಕೋಸ್ಕರ. ನೀರು ಬಿಟ್ಟಿದ್ರೆ ನಾನು ಬಟ್ಟೆ ಒಗ್ದಾಕಿನೇ ತಿಂಡಿ ತಿಂತಾಯಿದ್ದಿದ್ದು, ಅದು ಎಷ್ಟೊತ್ತಾದರೂ ಪರವಾಗಿರಲಿಲ್ಲ. ಹಾಗಾಗಿ ಅದಕ್ಕೆ ತಿಂಡಿನೇ ತಿಂದ್ಬಿಡೋಣ ನೀರು ಬಿಡೋ ಅಷ್ಟರಲ್ಲಿ ಅಂತೇಳಿ ತಿಂಡಿ ತಿನ್ಕೊಂಡು ಕೂತಿದ್ದೀನಿ.
ನೋಡಿ ಎಷ್ಟು ಬಟ್ಟೆಗಳಿದ್ದಾವೆ ನೋಡಿ. ಏನು ಗೊತ್ತಾ, ನಾನು ಬಟ್ಟೆ ನೆನೆ ಹಾಕಿದ್ದು ಎಂಟು ಗಂಟೇಲಿ, ನೀರು ಬಿಟ್ಟಿರೋದು ಹನ್ನೆರಡು ಮುಕ್ಕಾಲಲ್ಲಿ. ಇವಾಗ ಟೈಮ್ ಅಂದಾಜು ಒಂದೂವರೆ ಆಗಿರ್ಬೋದು. ನಾನೇನಾದರೂ ಪೂರ್ತಿ ಬಟ್ಟೆ ನೆನೆ ಹಾಕಿದ್ರೆ ಅಷ್ಟೇ ಮುಗೀತಿತ್ತು. ನೀರು ಬಿಡೋರು ಏನು ಮಾಡ್ತಾರೆ ಒಂದೊಂದು ದಿನ ಅಂದರೆ, ಬೇಡ ಅಂದಿದ್ದಿನ ದಿನಕ್ಕೆ ಎರಡು ಸಲ ಆದರೂ ಬಿಟ್ಟೇ ಬಿಡ್ತಾರೆ. ಈ ಥರ ಬೇಕು ಬಟ್ಟೆ ಒಗಿಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ರೆ ನೀರು ಬೇಗ ಬಿಡೋದೇ ಇಲ್ಲ. ಏನು ಮಾಡೋದು, ಬಿಟ್ಟಾಗ ಒಗ್ದಾಕ್ಬೇಕಷ್ಟೆ. ಸರಿ ಬನ್ನಿ ಹೋಗೋಣ.
ಹಾಗೆ ಮನೆಗೆ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡ್ಸೋಕ್ಕೆ ಅಂತ ಅಪ್ಪ ಬರೋಕೆ ಹೇಳಿದರು. ಅವರು ಅವರೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಹಾಗೆ ಒಂದು ವೀಡಿಯೋ ತೆಕ್ಕೊಂಡೆ ಅಷ್ಟೆ. ಮತ್ತು ಮಳೆ ಬರೋ ಥರ ಬೇರೆ ಆಗಿತ್ತು. ತಿಂಡಿ ಎಲ್ಲ ಆದಮೇಲೆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ನಲ್ಲ, ಮಳೆ ಬರೋ ಥರ ಆಗಿತ್ತಲ್ಲ, ಅದಕ್ಕೋಸ್ಕರ ಎಲ್ಲ ಎತ್ತಿ ಒಳಗಿಡೋಣ ಅಂತ ಎಲ್ಲ ಎತ್ತಿಡ್ತಾ ಇದ್ದೀನಿ. ಮತ್ತು ಇನ್ನು ಸಂಜೆ ಆಯ್ತಾ ಬಂತು ಅಂದರೆ ಮನೆ ಕೆಲಸ ಶುರುವಾಗುತ್ತೆ ಅಲ್ವಾ, ಕಸ ಗುಡಿಸೋದು ಇದೆಲ್ಲ ಮನೆ ಪೂರ್ತಿ ಒಳಗಿಂದ. ಅಂದರೆ ಏನು ಅಂದರೆ ಒಂದು ಐದೂವರೆ ಒಳಗಡೆ ಒಳಗಿಂದ ಈಚೆ ಕಸ ಗುಡಿಸ್ಕೊಂಬಂದರೆ ಅದು ಒಳ್ಳೆಯದು. ಆರು ಗಂಟೆ ಮೇಲೆ ಕಸ ಗುಡಿಸ್ಬಾರ್ದು ಅಂತಾರೆ, ಅದಕ್ಕೋಸ್ಕರ ಅಷ್ಟೇ ಹೇಳ್ತಿದ್ದೀನಿ. ಅಂದರೆ ನನಗೂ ನಮ್ಮಮ್ಮ ಹೇಳೋದಂಗೆ, ಸಂಜೆ ಆಗೋಕ್ಕೂ ಮುಂಚೆ ಕಸ ಎಲ್ಲ ಗುಡಿಸ್ಬಿಡು ಅಂತ ಹೇಳ್ತಿರುತ್ತೆ ಆವಾಗವಾಗ. ಅದಕ್ಕೋಸ್ಕರ ನಿಮಗೂ ಹೇಳ್ದೆ ನಾನು. ಸಿ ಸಿ ಕ್ಯಾಮ್ರಕ್ಕೆ ಒಳಗಡೆ ಪಾಯಿಂಟ್ ಬಿಡ್ತಾರಲ್ವ, ಅದಕ್ಕೋಸ್ಕರ ಗ್ರಿಲ್ಲಿಂಗ್ ಮಿಷಿನ್ನಿಂದ ಗೋಡೆ ಕೊರೆದಿದ್ರು. ಅದು ಧೂಳು ಅಂದರೆ ಧೂಳು ಮನೆ ಒಳಗಡೆ. ಅದೆಲ್ಲ ನೀಟಾಗಿ ಗುಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನನಗಂತೂ ಸಾಕಾಗೋಯ್ತು. ಎಷ್ಟು ಧೂಳಿತ್ತು ಅಂದರೆ ದಿವಾನ್ ಕಾಟ್ ಮೇಲೆಲ್ಲ ಅದೇ ಸುರಿದಿತ್ತು. ಅದನ್ನೆಲ್ಲ ನೀಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಮತ್ತು ಸ್ವಲ್ಪ ಸೀಬೆ ಹಣ್ಣು ಇರ್ತಾವಲ್ಲ, ಅವನ್ನ ಎತ್ತು ಮಡಗ್ತಾಯಿದ್ದೆ. ಅದರಿಂದ ಬಿಳಿ ರಕ್ತ ಕಣ ಹೆಚ್ಚಾಗುತ್ತೆ ಅಂತಾರೆ. ಹಾಗಂತ ಅಷ್ಟನ್ನು ತಿನ್ನೋಕ್ಕಾಗಲ್ಲ, ಸ್ವಲ್ಪ ತಿಂತಾಯಿದ್ದೆ. ಮತ್ತು ಸಂಜೆ ಆಯ್ತಲ್ಲ, ನೈಟು ಅಡುಗೆಗೆ ಅಂತ ಕರಮಣಿಕಾಯಿ ಸುಲಿತಾ ಇದ್ದೆ. ಸಪ್ಪೆಸರು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ಬಾರಿಸಿದ್ರೆ ಸೂಪರಾಗಿರುತ್ತೆ. ಕೆಲವರು ಸಪ್ಪೆಸರು ಅಂತಾರೆ, ಕೆಲವರು ಕಿವುಚೆಸರು ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ನಾವು ಅದನ್ನು ಸಪ್ಪೆಸರು ಅಂತ ಕರಿತೀವಿ. ನೈಟ್ ಅಡುಗೆಗೆ ಬೇಕಲ್ವಾ, ಅದಕ್ಕೆ ಎಲ್ಲ ಸುಳಿದಿಡೋಣ ಅಂತೇಳಿ ಸುಳಿತಾ ಇದ್ದೀನಿ. ಬೆಳಗ್ಗೆನೇ ತಲೆಗೆ ಎಣ್ಣೆ ಹಚ್ಬಿಟ್ಟು ಹಂಗೆ ಕಟ್ಟಿದ್ದೆ, ತಲೆ ಬಾಚಿರಲಿಲ್ಲ. ಅದಕ್ಕೋಸ್ಕರ ಸಂಜೆ ಆಗಿತ್ತಲ್ವ, ಸ್ವಲ್ಪ ತಲೆ ಬಾಚ್ಕೊಳ್ಳೋಣ ಅಂತ ಬಾಚ್ಕೊತಾ ಇದ್ದೆ. ಏನೋ ಗೊತ್ತಿಲ್ಲ, ತಲೆ ಕೂದಲು ಎಷ್ಟು ಉದುರುತ್ತೆ ಅಂದರೆ ಸಿಕ್ಕಾಪಟ್ಟೆ ಏರ್ ಫಾಲ್ ಆಗುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಆ ಥರ ಕೂದಲನ್ನ ಫುಲ್ಲು ತುದಿವರೆಗೂ ಎಳೆದ್ಬಿಟ್ಟು ಮಡಚಿ ಹಾಕಬೇಕು. ಮಡಚಿ ಹಾಕೋದ್ರಿಂದ ಕೂದಲು ಕಾವಲು ಹೊಡೆಯೋದು ಅಂತಾರಲ್ವ, ಅಕ್ಲು ಹೊಡೆಯೋದು, ಕಾವಲು ಹೊಡೆಯೋದು ಅಂತಾರಲ್ವ, ಆ ಥರ ಏನೂ ಆಗಲ್ಲ. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಎಲ್ಲ ಥರ ಮಡಚಿ ಎರಡು ಜಡೆ ಹಾಕ್ತಿದ್ವಲ್ವ, ಅವಾಗ ಕೂದಲು ಎಷ್ಟು ಉದ್ದ ಬೆಳೀತಿದ್ವು ನೋಡಿ. ಅದಕ್ಕೋಸ್ಕರ ಸೋಲಾರ್ ನೀರು ಇಟ್ಕೊಳ್ಳೋದಕ್ಕೆ ಅನಿಸುತ್ತೆ ಥರ ಆಗುತ್ತೆ ನೋಡಿ. ಇನ್ನೂ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡಿರೋದಾಗಿಲ್ಲ, ಅವ್ರು ಇನ್ನೂ ರೆಡಿ ಮಾಡ್ತಾನೇ ಇದ್ದಾರೆ. ಸಂಜೆ ಆಯಿತು, ಮುಖ ತೊಳ್ಕೊಂಡು ಬಂದು ಮಾಮೂಲಿ ಸಂಜೆ ಆದರೆ ಮುಖ ತೊಳ್ಕೊಂಬಂದು ಊದ್ಗಡ್ಡಿ ಎಲ್ಲ ಹಚ್ತಾರೆ ಅಲ್ವ, ಆ ಥರ ಸಿಂಪಲ್. ನಾನು ಯಾವುದೇ ಕ್ರೀಮೆಲ್ಲ ಯೂಸ್ ಮಾಡಲ್ಲ, ಮನೆ ಹತ್ರ ಇದ್ದರೆ ಮಾತ್ರ ಒಂದು ಲಿಪ್ ಬಾಂಬು ಮತ್ತು ಒಂದು ಐಲೈನರ್ ಅಷ್ಟೇ ನಾನು ಯೂಸ್ ಮಾಡೋದು ಮನೆ ಹತ್ರ ಇದ್ದರೆ ಬೆಳಗ್ಗೆ ಹೊತ್ತು ಅಷ್ಟೇ. ಫೈನಲಿ ಆರೂವರೆ ಆಗಿತ್ತು ಅನಿಸುತ್ತೆ. ಕಾಫಿ ಕುಡ್ಕೊಂಡು ಹಂಗೆ ಆರಾಮಾಗಿ ಹೊರಗಡೆ ಬಂದೆ. ಅವರು ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡೋದು ನೋಡ್ತಾಯಿದ್ರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, bye.